ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಕರಿಬಸವೇಶ್ವರ ಅಯ್ಯ ಅಜ್ಜಯ್ಯ ಸ್ವಾಮಿ ದೇವಸ್ಥಾನ ಮೈದಾಳ ಇಲ್ಲಿ ಬಂದಿದ್ದೀನಿ. ನೋಡಿ, ಇದು ರೋಡ್ ಸೈಡಲ್ಲಿ ಐತೆ ಬೋರ್ಡು ಕಾಣಿಸುತ್ತೆ. ನಾನು ಫಸ್ಟ್ ಟೈಮ್ ಬಂದಿದ್ದಿಲ್ಲಿಗೆ. ನಾನು ಸುಮಾರು ದಿನದಿಂದ ಅಂದ್ಕೊಂಡಿದ್ದೆ ಹೋಗೋಣ ಅಂತ, ಆಗಿರಲಿಲ್ಲ. ಅದಕ್ಕೆ ಇವತ್ತು ಬಂದೆ, ಹೋಗ್ತಾಯಿದ್ದೀನಿ. ಇದು ಅಜ್ಜಯ್ಯನ ದೇವಸ್ಥಾನ ಕಡೆಗೆ ಬರೋ ರೋಡು. ಇದು ದೊಡ್ಡದೊಂದು ನೀರಿನ ಟ್ಯಾಂಕರ್ ಐತಿ ಇಲ್ಲಿ. ಹಿಂಗಾಸಿ ಹಿಂಗೆ ಹೋಗಬೇಕು. ಹೋಗ್ತಾಯಿದ್ದೀನಿ ನಡ್ಕೊಂಡು. ಸ್ವಲ್ಪ ದೂರ ಹೊಲ, ಹೋಗ್ಬೋದು, ಏನು ಭಯ ಏನು ಅನಿಸಲ್ಲ, ಆರಾಮಾಗಿ ಹೋಗ್ಬೋದು. ಹೋಗ್ತಾಯಿದ್ದೀನಿ ನಡ್ಕೊಂಡು. ಎಲ್ಲ ಸುತ್ತಲೂ ಎಲ್ಲ ಬೈಲು ಥರ ಐತೆ, ಏನಂತ ಏನಿಲ್ಲ. ಜಾಸ್ತಿ ದಿನ ಆಗಿತ್ತು ಇಂಥ ರೋಡಲ್ಲೆಲ್ಲ ಓಡಾಡಿ. ಇವತ್ತು ಹೋಗ್ತಾಯಿದ್ದೀನಿ ನಾನು ನಡ್ಕೊಂಡು. ಇಂಥ ರೋಡಲ್ಲೆಲ್ಲ ಓಡಾಡಿ ಸುಮಾರು ದಿನ ಆಗಿತ್ತು. ನಾವು ಎಲ್ಲೂ ಹಿಂಗೆಲ್ಲ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮು. ಇದು ತೋಟ, ಅಜ್ಜಯ್ಯಂದು ದೇವಸ್ಥಾನದ ತೋಟ ಅಂತ ಇದು. ಅಂದರೆ ದೇವಸ್ಥಾನದವರು ಅವರಲ್ಲ, ಅವ್ರದ್ದಂತೆ ಇದೆಲ್ಲ ತೋಟ, ಅಡಿಕೆ ತೋಟ. ಎಲ್ಲ ಅಡಿಕೆ ತೋಟ ಎಲ್ಲ ಅಂದರೆ ಸಾರಿ, ಇದು ಅಡಿಕೆ ತೋಟ ಅವ್ರದ್ದೇ ಅಂತಿದೆಲ್ಲ. ಅದಕ್ಕೆ ಅಡಿಕೆ ತೋಟ ಎಲ್ಲ ಚೆನ್ನಾಗಿ ಕಾಣಿಸ್ತಿತ್ತು, ನೋಡ್ತಾ ಇದ್ದೆ. ಆ ಕಡೆನೂ ಅಡಿಕೆ ತೋಟ, ಈ ಕಡೆನೂ ಅಡಿಕೆ ತೋಟ. ಅಲ್ಲಿ ಕಾಣಿಸ್ತಾ ಐತಲ್ಲ ಅದೇ ಅಜ್ಜಯ್ಯನ ಗುಡಿ, ಅಜ್ಜಯ್ಯನ ದೇವಸ್ಥಾನ. ಬಂದೆ. ಇದು ನಾಗರ ಕಲ್ಲುಗಳು ಇವೆಲ್ಲ, ನಾ ಸಣ್ಣ ಸಣ್ಣ ನಾಗರ ಕಲ್ಲುಗಳು ಇವೆಲ್ಲ. ಇದು ಅರಳಿ ಮರ, ಇದು ಅರಳಿ ಕಟ್ಟೆ. ಇಲ್ಲೆಲ್ಲ ಕೂತ್ಕೊಳ್ಳೋಕ್ಕೆಲ್ಲ ತಣ್ಣಗೈತೆ, ಚೆನ್ನಾಗೈತೆ. ಸುತ್ತಲೂ ಎಲ್ಲ ಸುತ್ತಲೂ ಚೆನ್ನಾಗೈತೆ ಇದು ಕೂತ್ಕೊಳ್ಳೋಕ್ಕೆಲ್ಲ ಜಾಗ. ಇದು ಮೂರು ನಾಗರ ಕಲ್ಲು. ಇದು ಮುಂದೆಗಡೆ ಎಲ್ಲ ಅರಳಿ ಕಟ್ಟೆ ಮುಂದೆಗಡೆ ಎಲ್ಲ ಕೂತ್ಕೊಳ್ಳೋಕೆ ನೆರಳೆಲ್ಲ ಚೆನ್ನಾಗೈತೆ ನೋಡಿ. ಇಲ್ಲಿ ಇದು ಬನ್ನಿ ಮರ, ಬನ್ನಿ ಮರ ಅರಳಿ ಮರ ಎರಡು ಒಂದೇ ತವ ಐತೆ. ಇದು ಬನ್ನಿ ಮರ ಇದು. ಹಾಂ, ಇಲ್ಲೆಲ್ಲ ಜಗತಿ ಕಲ್ಲೆಲ್ಲ ಚೆನ್ನಾಗೈತೆ ಕೂತ್ಕೊಳ್ಳೋರಿಗೆ. ಹಾಗಾಗಿ ಈ ದೇವಸ್ಥಾನಕ್ಕೆ ಬಂದರೆ ಕೂತ್ಕೊಳ್ಳೋಕ್ಕೆಲ್ಲ ಜಾಗ ಎಲ್ಲ ಚೆನ್ನಾಗೈತೆ ಇಲ್ಲಿ. ಆಮೇಲೆ ಇದೆ ಅಜ್ಜಯ್ಯನ ದೇವಸ್ಥಾನ. ಹೋದೆ. ನನಗೆ ಇವತ್ತು ಏನಪ್ಪ ಅನ್ನಿಸ್ತು ಅಂದರೆ, ಇವತ್ತು ಅಜ್ಜಯ್ಯನಿಗೆ ಪೂಜೆ ಇರಲಿಲ್ವಂತೆ ನೋಡಿ. ಅವರು ಎಲ್ಲ ನಾಳೆ ಬಾನ್ ಅಲ್ಲಿ ಕೇಳಿದೆ ನಾನು, ಅವ್ರು ಹೇಳಿದ್ರು ಭಾನುವಾರ ಪೂಜೆ, ಶನಿವಾರ ಪೂಜೆ ಇಲ್ಲ ಅಂದರು. ಅದಕ್ಕೆ ಎಲ್ಲ ಬಶ ಭಾನುವಾರ ಪೂಜೆ ಇರೋದ್ರಿಂದ ನೋಡಿ ಇವರೆಲ್ಲ ಎಲ್ಲ ಅಚ್ಚುಕಟ್ಟು ಮಾಡ್ತಾ ಹುಡುಗರು. ಇವರು ಆಶ್ರಮದ ಮಕ್ಕಳಂತೆ. ಅಂದರೆ ಅಲ್ಲಿ ಶಿವಾಶ್ರಮ ಅಂತ ಒಂದು ಆಶ್ರಮ ಇದೆ ಅಂತೆ, ಮೈದಾಳದ ಹತ್ರ ಇದೆ ಅಂತೆ. ಅಲ್ಲೇ ನಮ್ಮ ಹುಡುಗರು ಅವರಿಬ್ಬರೂ.
ಇದೆಲ್ಲ ಕೂತ್ಕೊಳ್ಳೋಕೆ ಜಾಗ ನೋಡಿ. ಇದು ಊಟದ ಹಾಲು. ಇಲ್ಲಿ ಭಾನು ಭಾನುವಾರ ಪ್ರಸಾದ ಕೊಡ್ತಾರಂತೆ. ನಾನು ಒಳಗಡೆ ಹೋಗಲಿಲ್ಲ. ಪ್ರಸಾದನೂ ಇರುತ್ತಂತೆ ಭಾನು ಭಾನುವಾರ. ಈಚೆನೇ ನೋಡಿದೆ. ಈ ಕಡೆ ಎಲ್ಲ ನೀರಿಂದೆಲ್ಲ ವ್ಯವಸ್ಥೆ ಚೆನ್ನಾಗೈತೆ. ನೀರೆಲ್ಲ ಚೆನ್ನಾಗಿ, ನೀರೆಲ್ಲ ನೋಡಿ ನೆಲ್ಲಿ ಈ ಥರ ಎಲ್ಲ ಚೆನ್ನಾಗಿ ಹಾಕ್ಸವ್ರೆ ನೆಲ್ಲಿಗಳು. ನೀರಿನ ವ್ಯವಸ್ಥೆನೂ ಚೆನ್ನಾಗೈತೆ. ಇದು ನವಗ್ರಹ ದೇವಸ್ಥಾನ. ಇದು ದೇವಸ್ಥಾನ ಚಿಕ್ಕದಾಗಿ ದೇವಸ್ಥಾನ ಮಾಡವ್ರೆ, ಇದು ಚೆನ್ನಾಗೈತೆ. ಮೇಲ್ಗಡೆ ಕುದುರೆದು ಮುಖ ಎಲ್ಲ ಕುದುರೆ ಥರದ್ದೇನೋ ಇದಿಟ್ಟವ್ರೆ. ಇದು ಈ ಕಡೆ ಎಕ್ಕದ ಗಿಡ. ಇದು ದೇವಸ್ಥಾನ ಚೆನ್ನಾಗೈತೆ. ನಾಗ ಇದು ನವಗ್ರಹ ಗುಡಿ. ಎಲ್ಲಿ ಎಲ್ಲಿ ಯಾ ಎಲ್ಲೋದ್ರೂ ನವಗ್ರಹ ದೇವಸ್ಥಾನ ಇರಲೇಬೇಕೇನೋ, ಇರ್ತವೆ. ಯಾವ ದೇವಸ್ಥಾನಕ್ಕೆ ಹೋದ್ರೂ ಇದ್ದೇ ಇರುತ್ತೆ ನವಗ್ರಹ ದೇವಸ್ಥಾನ. ಎಲ್ಲೋ ಐತೆ. ಇದು ಚೆನ್ನಾಗಿತ್ತು. ಅದನ್ನು ಹಂಗೆ ಒಂದು ವಿಡಿಯೋ ಅದನ್ನು ನೋಡಿದೆ. ಆಮೇಲೆ ಈ ಕಡೆ ಅದೇನೋ ಮಂಟಪ ಐತೆ ಅದು. ನಾನೇನೋ ದೇವಸ್ಥಾನನೇನೋ ಅಂತ ನೋಡಿದೆ, ಇಲ್ಲ. ಈ ಕಡೆ ಎಲ್ಲ ಬೀಳು ಎಲ್ಲ, ಅಂದರೆ ಹೊಲಗಳು ಎಲ್ಲ ಇರೋದು. ಈ ಕಡೆ ನೋಡಿ ಹೊಲ ಎಷ್ಟು ಚೆನ್ನಾಗೆಲ್ಲ ಬೀಳು ಎಲ್ಲ ಚೆನ್ನಾಗಿ ಕಾಣಿಸ್ತೈತೆ ಬೈಲೆಲ್ಲ. ಆಮೇಲೆ ಆ ಕಡೆ ನೀಲಗಿರಿ ಮರ, ಆಮೇಲೆ ಕೆರೆ ಎಲ್ಲ ಚೆನ್ನಾಗೈತೆ. ಕೆರೆ ಹತ್ರನೇ ಇರೋದು ದೇವಸ್ಥಾನ, ಕೆರೆ ಮುಂದೆಗಡೆನೆ. ಅಂದರೆ ನನಗಿಲ್ಲಿ ದೇವಸ್ಥಾನ ಐತೆ ಅಂತ ಗೊತ್ತಿರಲಿಲ್ಲ, ಯಾರೋ ಹೇಳಿದ್ದು ಇಲ್ಲಿ ಐತೆ ಅಂತ, ಹಂಗಾಗಿ ಬಂದೆ ನಾನು. ನಾನು ಸುಮಾರು ದಿನದಿಂದ ಅಂದ್ಕೊಂಡಿದ್ದೆ, ಬರೋಕ್ಕಾಗಿರಲಿಲ್ಲ. ಏನೋ ಇವತ್ತು ನನ್ನ ಪುಣ್ಯ ಬಂದೆ. ಅಂದರೆ ಮನ್ಸು ಮಾಡಿ ಬಂದರೆ ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು. ಆದರೆ ನಾನು ಬಂದಿರಲಿಲ್ಲ. ನಾನು ಏನೋ ಅದು ಯಾವ್ಯಾವ ಟೈಮ್ಗೆ ಹೋಗ್ಬೇಕು ಅನ್ನೋದಿರುತ್ತೋ ಅಲ್ಲಿಗೆ ಹೋಗ್ಬೇಕಷ್ಟೇ, ಆವಾಗ ಹೋಗ್ಬೇಕಷ್ಟೇ. ನಾವು ಅಂದ್ಕೊಂಡಂಗೆಲ್ಲ ಹೋಗೋಕ್ಕಾಗಲ್ಲ. ಇಷ್ಟು ಹತ್ರ ಇದ್ರೂ ನಾವು ಅಜ್ಜಯ್ಯನ ಗುಡಿ ನೋಡಿರಲಿಲ್ಲ. ಇಲ್ಲೆಲ್ಲ ಕೂತ್ಕೊಳ್ಳೋಕ್ಕೆಲ್ಲ ಬಂಡೆಕಲ್ಲೆಲ್ಲ ಚೆನ್ನಾಗಿ ಹಾಕ್ಸೋ ಐತೆ. ಅಂದರೆ ಭಕ್ತಾದಿಗಳು ಬಂದರೆ ಕೂತ್ಕೊಳ್ಳೋಕ್ಕೆ. ಮುಂದೆಗಡೆ ಮಾವಿನ ಮರ, ತೆಂಗಿನ ಮರ ಎಲ್ಲ ಐತೆ. ಆಮೇಲೆ ಇವರು ಎಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ರು. ಮೆಟ್ಲೆಲ್ಲ ಒರೆಸ್ಕೊಬಂತೀವಿ ಅಕ್ಕ, ಒಳಗಡೆಯಿಂದೆಲ್ಲ ತೊಳ್ಕೊಂಡು ಮೆಟ್ಲೆಲ್ಲ ನೀರು ಹಾಕೆಲ್ಲ ತೊಳಿತಾಯಿದ್ರು. ನಾಳೆ ಪೂಜೆ ಐತೆ ಅಂತ ಅವರೇ ಹುಡುಗರೆಲ್ಲ ಹೇಳ್ತಾಯಿದ್ರು, ನಾಳೆ ಬರೋದಲ್ವ ಆಂಟಿ, ಭಾನುವಾರ ಭಾನು ಭಾನುವಾರ ಮಾತ್ರ ಅಂತೆ ಪೂಜೆ ಇಲ್ಲಿ, ಬಾಕಿ ದಿನ ಹೋದರೆ ಬರೀ ದೇವಸ್ಥಾನ ನೋಡ್ಕೊಂಬರ್ಬೇಕಷ್ಟೇ, ದೇವ್ರ ದರ್ಶನ ಆಗಲ್ಲ. ಹಂಗಾಗಿ ಭಾನು ಭಾನುವಾರ ಬರ್ ಭಾನುವಾರ ಬರಬೇಕಿತ್ತು ಅಂದರು. ನನಗೆ ಗೊತ್ತಿಲ್ಲ, ನನಗೆ ಯಾವತ್ತು ಪೂಜೆ ಅಂತ ಗೊತ್ತಿಲ್ಲ, ಹಂಗಾಗಿ ಬಂದೆ. ಬಾಕಿ ದಿನ ಬ ಅಂತ ಹೋಗಿದ್ನಲ್ಲ, ಶನಿವಾರ ಏನಿರಲ್ವಂತೆ, ಭಾನುವಾರ. ಅದಕ್ಕೆ ಭಾನುವಾರಕ್ಕೆಲ್ಲ ಕ್ಲೀನ್ ಮಾಡ್ತಾವ್ರೆ. ಬೆಳಗ್ಗೆ ಎದ್ದು ಜನಗಳು ಬಂದರೆ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ ಇವರು ಮೂವರು ಕ್ಲೀನ್ ಮಾಡ್ತಾವ್ರೆ. ಅಂದರೆ ಅವರು ಆಶ್ರಮದ ಹುಡುಗರು, ಇವರು ಪೂಜಾರಪ್ಪವ್ರ ತಂಗಿ ಅಂತೆ. ಇವರು ಪೂಜೆ ಮಾಡ್ತಾರಲ್ಲ ಅವರು ಪೂಜಾರಪ್ಪವ್ರ ತಂಗಿ ಅಂತೆ. ಆ ಹುಡುಗರನ್ನ ಕರ್ಕೊಂಡು ಕ್ಲೀನ್ ಮಾಡಿಸ್ಕೊತಾರೆ. ಆಮೇಲೆ ಹುಡುಗರು ಅಷ್ಟೇ, ಆಶ್ರಮದ ಹುಡುಗರು ವಾರ ವಾರ ಬಂದು ಕ್ಲೀನ್ ಮಾಡಿಬಿಡ್ತಾರಂತೆ. ಈ ಥರ ಕೇಳ್ಕೊಂಬರ್ತಾರಂತೆ ಆಶ್ರಮದಲ್ಲಿ. ಕೇಳ್ಕೊಂಡು ಬಂದು ಈ ಥರ ಎಲ್ಲ ಕ್ಲೀನ್ ಮಾಡಿಕೊಟ್ಟು ಹೋಗ್ತಾರಂತೆ. ನಾನು ಅವ್ರ ಆಶ್ರಮದ ಹುಡುಗರು ಅಂದಾಗ ನಾನು ಕನ್ಫ್ಯೂಸ್ ಆದೆ. ಹೆಂಗೆ ಅಂದರೆ ಎಲ್ಲ ಇಲ್ಲಿ ಈ ದೇವ್ರದ್ದೇ ಏನೋ ಆಶ್ರಮ ಇರಬೇಕು ಅಂತಂತ ಕೇಳಿದೆ. ಇಲ್ಲ, ಆ ಕಡೆ ಶಿವಾಶ್ರಮ ಅಂತ ಒಂದು ಆಶ್ರಮ ಐತೆ, ಅಲ್ಲೇ ರೀ ಹುಡುಗರು ಬರ್ತಾರೆ ವಾರ ವಾರ ಕೇಳ್ಕೊಂಡು ಅಂತ ಅಂದರು ಅವಕ್ಕ. ನೋಡಿ, ಒಬ್ರು ನೀರು ಹಿಡ್ಕೊಂಬರೋದು, ಒಬ್ರು ನೋಡಿ ಬ್ರಷ್ ತಗೊಂಡು ಎಲ್ಲ ಉಜ್ಜುತ್ತಾವ್ರೆ. ನಾನು ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದೆ. ಆಮೇಲೆ ಅವಕ್ಕ ರಂಗೋಲಿ ಬಿಟ್ಕೊಟ್ಟು ಹೋಗ್ರಿ, ಹೆಂಗೋ ಬಂದಿದ್ದೀರಾ, ಸ್ವಲ್ಪ ರಂಗೋಲಿ ಬಿಟ್ಕೊಟ್ಟು ಹೋಗ್ರಿ ನನಗೆ ಅಂದರು. ನಂಗೆ ರಂಗೋಲಿ ಬಿಡೋಕೆ ಬರಲ್ಲ, ಬಿಟ್ಕೊಟ್ಟು ಹೋಗ್ರಿ ಅಂದರು. ಆಯಿತು ಅಂದ್ಬಿಟ್ಟು ಕೂತಿದ್ದೆ ಸ್ವಲ್ಪ ಹೊತ್ತು, ಬಿಟ್ಕೊಟ್ಟು ಹೋಗೋಣ ಬಿಡು ಅಂತ. ಇನ್ನು ಟೈಮ್ ಇತ್ತಲ್ಲ, ಕೂತ್ಕೊಂಡೆ. ಅವರು ನಾನಂದೆ ಅವ್ರಿಗೆ ಬೇಗ ಸಾರಿಸ್ಕೊಡ್ರಿ, ಬಿಟ್ಕೊಟ್ಟು ಹೋಗ್ತೀನಿ ರಂಗೋಲಿ, ನನಗೂ ಟೈಮ್ ಆಗ್ತೈತೆ ಅಂದೆ. ಆಯಿತು ಅಂತೇಳಿ ಬೇಗ ಸಾರ್ಸೋಕ್ಕೆಲ್ಲ ಸ್ವಲ್ಪ ಸಗಣಿ ಎಲ್ಲ ತಂದ್ಬಿಟ್ಟು ಎಲ್ಲ ಕ ಎಲ್ಲ ಕಲ್ಸೋಕೆ ಹಾಕ್ತಿದ್ರು ತಪ್ಪಲೆ ಒಳಕ್ಕೆ. ನೋಡಿ, ಹುಡುಗರು ಎರಡು ನೀರು ಹಾಕ್ಕೊಂಡು ಕಲಿಸ್ತಾಯಿದ್ರು ಹುಡುಗರು. ನೋಡಿರಿ ಸಗಣಿ ಹೆಂಗೆ ನೀರು ಹಾಕಿ ತಪ್ಪಲೆಗೆ ಕಲಿಸ್ತಾವ್ರೆ. ಯಾವ ಮಕ್ಕಳು ಮಾಡ್ತಾವೆ ಈ ಥರ? ನಾವು ಇದೇ ಥರನೇ ಊರಲ್ಲಿದ್ದಾಗ ಮಾಡ್ತಾಯಿದ್ದಿದ್ದು. ನಾನು ಸಗಣಿ ಎಲ್ಲ ಹಿಂಗೆ ಕಲ್ಸ್ಕೊಬಿಟ್ಟು ಕರ ಕದ್ರಿಬಿಟ್ಟು ಬೊಗಡ ಎರಸ್ತಾ ಇದ್ದೆ. ನೋಡಿ, ಈ ಥರ ಎಲ್ಲ ಕಲಸಿ ಅದ್ರಾಗ ಬರೋ ಕಸ್ರನ್ನೆಲ್ಲ ತೆಗ್ದು ಆಚೆಗೆಸ್ದು ನೀಟಾಗಿ ಒಂದು ಗಂಟಿಲ್ದಂಗೆ ಕಲಿಸ್ತಾ ಐತೆ ಹುಡುಗ ಕೂತ್ಕೊಂಡು. ಅವನು ಬಳ್ಳಾರ ಬೀದರ್ ಹುಡುಗ ಅಂತ ಇವನು ಇವನು ಬೀದರ್ ಹುಡುಗ. ನಾನು ಯಾವ ಊರು ಅಂತ ಕೇಳಿದೆ, ಬೀದರು ಮತ್ತು ಬಳ್ಳಾರಿ ಅಂದರು. ಆ ಹುಡುಗರು ಅಂತಲ್ಲಿ ಶಿವಾಶ್ರಮದಲ್ಲಿರೋದು. ನೋಡಿ, ಆ ಥರ ಯಾವ ಥರ ಕಲಿಸ್ತಾವನೆ ಹುಡುಗ. ಅದನ್ನು ಅದನ್ನೇ ವಿಡಿಯೋ ಮಾಡ್ತಿದ್ದೆ ನಾನು, ಹುಡುಗ ಸಗಣಿ ಕಲ್ಸೋದ್ನೇನೆ. ಈ ಕಡೆಯಿಂದ ಅಕ್ಕ ಎಲ್ಲ ಪೊರ್ಕೆ ತಗೊಂಡೆಲ್ಲ ನೀರು ಹಾಕ್ಕೊಂಡು ಗುಡ್ಸ್ಕೊಂಬರ್ತಾಯಿದ್ರು ನೋಡಿ. ಆ ಹುಡುಗ ಕಲ್ಸೋದನ್ನೇ ವಿಡಿಯೋ ಮಾಡ್ತಿದ್ದೆ ನಾನು ಒಂದು ಹತ್ತು ನಿಮಿಷ. ಆಮೇಲೆ ಈ ಥರ ಎಲ್ಲ ಅಮ್ಮ ಅವಕ್ಕ ನೀರು ಹಾಕ್ತಾಯಿದ್ರು. ಬಾ ಅಂದರೆ ನೀರು ಹಾಕಿದ್ರೆ ಧೂಳಿರುತ್ತಲ್ಲ ಬಾಗಿಲೆಲ್ಲ, ನೀರು ಹಾಕ್ಬಿಟ್ಟು ಧೂಳು ಕುಂಡ್ರಿಸ್ಬಿಟ್ಟು ಆಮೇಲೆ ಬೊಗಡ ಹಾಕಬೇಕು. ಅಂದರೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಬೊಗಡ. ಇಲ್ಲಾಂದರೆ ಧೂಳು ಎಷ್ಟು ಧೂಳಿಗೆ ಎಷ್ಟು ಬೊಗಡ ಹಾಕಿದ್ರೂ ಚೆನ್ನಾಗಿ ಕೂತ್ಕೊಳ್ಳಲ್ಲ. ಅದಕ್ಕೆ ಈ ಥರ ನೀರು ಹಾಕ್ಬಿಟ್ಟು ಫಸ್ಟು ಆಮೇಲಿಂದ ಬೊಗಡ ಹಾಕ್ತಾರೆ. ಎಲ್ಲ ಬಕೆಟಿಗೆ ತೋಡ್ಕೊತ ಇತ್ತು. ತೋಡ್ಕೊಂಡು ಬೇಗ ಸಾರಿಸ್ಕೊಟ್ರೆ ಸಾರಿಸ್ಕೊಡ್ತೀನಿ, ಒಂಚೂರು ರಂಗೋಲಿ ಬಿಟ್ಟು ಹೋಗಮ್ಮ ಅಂತ ಅಂತ ಎಲ್ಲ ಸಾರಿಸ್ತಾವ್ರೆ ಪೊರ್ಕೆ ತಗೊಂಡು. ನಾನು ಊರಲ್ಲಿದ್ದಾಗ ಹಿಂಗೆ ಸಾರಿಸ್ತಾ ಇದ್ದಿದ್ದೆಲ್ಲ, ಹಿಂಗೆ ಬಟ್ಟೆ ಮೇಲೆ ಕಟ್ಬಿಟ್ಟು ಸಾರಿಸ್ತಾ ಇದ್ದೆ. ನಾನೂ ಅಷ್ಟೇ, ನನಗೆ ಹಳೇದನ್ನ ಯಾವುದೂ ನಾನು ಮರೆಯಲ್ಲ. ಯಾಕಂದರೆ ನಾನು ಹುಟ್ಟು ನಾನು ಬಂದಿರೋ ದಾರಿ ನಾನು ಯಾವತ್ತೂ ಮರೆಯಲ್ಲ. ನನಗಿಷ್ಟ ಈ ಥರ ಎಲ್ಲ ಬೊಗಡ ಎಲ್ಲ ಹಾಕಿ ಸಾರಿಸೋದು ಅಂದರೆ ನನಗಿಷ್ಟ. ಏನು ಮಾಡೋದು, ಇಲ್ಲಿ ಸಿಟಿಲಿ ಸಾರ್ಸೋಕ್ಕಾಗುತ್ತಾ ಬೊಗಡ ತಂದು ನಾವು? ಎಲ್ಲೆಲ್ಲಿ ಹೆಂಗೆಂಗಿರಬೇಕೋ ಹಂಗಿರ್ಬೇಕಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಈಗ ಹಳ್ಳಿ ಬಿಟ್ಟು ಬಂದ್ಬಿಟ್ಟಿದ್ದೀವಿ, ಸಿಟೀಲಿ ಇದ್ದೀವಿ, ಸಿಟಿಗೆ ಹೊಂದ್ಕೋಬೇಕಷ್ಟೇ. ನೋಡಿ, ಈ ಥರ ಎಲ್ಲ ಒಬ್ರು ನೀರು ತಂದು ಹಾಕಿದ್ರೆ ಈ ಥರ ಎಲ್ಲ ಬಳಿತಾ ಇತ್ತು.
ಅದನ್ನೇ ನೋಡ್ಕೊಂಡು ವೀಡಿಯೋ ಮಾಡ್ಕೊತಿದ್ದೆ ನಾನು. ನಾಳೆ ಬರೋದಲ್ವೇ ನಮ್ಮ ತಿರ್ಗಾ ನನಗೆ ರಂಗೋಲಿ ಪುಡಿ ತಂದು ಕೊಡ್ತು. ನಾನು ರಂಗೋಲಿ ಬಿಡು ಅಂತ ನನಗೆ ಬರಲ್ಲ ಅಂದೆ. ಹಂಗೂ ಬಿಡವ್ವ ಪರವಾಗಿಲ್ಲ, ನಿನಗೆ ಬಂದವು ಬರಲಿ ಬಿಡು, ಸುತ್ತಲೂ ಬಿಟ್ಬಿಡು ಅಂತು. ನಾನು ಈ ಚಿಕ್ಕೆ ರಂಗೋಲಿ ಒಂದು ಕಲ್ತ್ಕೊಂಡಿದ್ದೆ, ಒಂದೆರಡೋ ಏನೋ ಬರುತ್ತೆ ಚಿಕ್ಕೆ ರಂಗೋಲಿ, ಒಂದು ಮೂರು ಅಷ್ಟೇ ಬರೋದು ನನಗೆ. ಅದನ್ನು ಬಿಡ್ತಾಯಿದ್ದೆ ಫಸ್ಟ್ ಇದನ್ನೇ ಬಿಟ್ಟೆ ಚಿಕ್ಕೆ ರಂಗೋಲಿ. ಫಸ್ಟ್ ಟೈಮ್ ನಾನು ದೇವಸ್ಥಾನದ ಹತ್ರ ನನ್ನ ಲೈಫಲ್ಲಿ ನಾನು ಫಸ್ಟ್ ಟೈಮು ದೇವಸ್ಥಾನಗಳ ಹತ್ರ ರಂಗೋಲಿ ಬಿಟ್ಟಿರೋದು ಅಂದರೆ ಇದೇ ಫಸ್ಟ್ ಟೈಮ್. ನನಗೆ ಜ್ಞಾಪನ ನನಗೆ ಜ್ಞಾಪನ ಇದ್ದಂಗೆ ನಾನು ಯಾವತ್ತೂ ದೇವಸ್ಥಾನದ ಹತ್ರ ರಂಗೋಲಿ ಬಿಟ್ಟಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಅಜ್ಜಯ್ಯನ ಗುಡಿ ಹತ್ರ ರಂಗೋಲಿ ಬಿಡ್ತಾ ಇರೋದು. ಹೋಗಿದ್ದಕ್ಕೆ ಇದೊಂದು ನನಗೆ ಪುಣ್ಯ. ದೇವ ಅಜ್ಜವ್ರ ದರ್ಶನ ಆಗಲಿಲ್ಲ, ಆದ್ರೂ ಎಲ್ಲ ಒಂದು ಕಡೆ ಒಂದು ರಂಗೋಲಿ ಬಿಟ್ಕೊಡೋ ಅಷ್ಟು ಪುಣ್ಯ ಸಿಕ್ತಲ್ಲ ದೇವಸ್ಥಾನಗಳ ಹತ್ರ. ಇದೇ ನನಗೆ ಖುಷಿ. ರಂಗೋಲಿ ಬಿಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ರಂಗೋಲಿ ನೋಡ್ತೀರಾ ಅವರೆಲ್ಲ, ನನ್ನ ವೀಡಿಯೋ ನೋಡ್ತೀರಾ ಅವರೆಲ್ಲ ಕಮೆಂಟ್ ಮಾಡಿರಿ. ನಂಗೆ ರಂಗೋಲಿ ಸರಿಯಾಗಿ ಬಿಡೋಕ್ಕೆ ಬರಲ್ಲ, ಆದರೂ ಬಿಡ್ತಿದ್ದೀನಿ. ಯಾಕಂದರೆ ನನಗೆ ರಂಗೋಲಿ ಬಿಡೋದು ಅಂದರೆ ಸ್ವಲ್ಪ ನನಗೆ ಬರಲ್ಲ. ಯಾಕಂದರೆ ನಿಜ ಹೇಳ್ತೀನಿ, ನನಗೆ ಅದೊಂದ್ರಾಗೆ ನನಗೆ ಸ್ವಲ್ಪ ಇಲ್ಲ. ಇನ್ನು ಎಲ್ಲ ಕೆಲಸನೂ ಮಾಡ್ತೀನಿ, ಹೂವು ಕಟ್ಟೋದು ಎಲ್ಲ ಪ್ರತಿಯೊಂದು ಮಾಡ್ತೀನಿ. ನನಗೇನು ಏನು ತೀರ ಕೆಲಸ ಬರ್ದಂಗೇನಿಲ್ಲ. ಆದರೆ ರಂಗೋಲಿ ಬಿಡೋದು ಸ್ವಲ್ಪ ನನಗೆ ಇದು. ಯಾಕಂದರೆ ನನಗೆ ಅಷ್ಟೊಂದು ಇದಿಲ್ಲ. ಎಳೆ ರಂಗೋಲಿ ಆದರೆ ಯಾವಂದ್ರೆ ಅವೇ ಬಿಟ್ಬಿಟ್ಟು ಬರ್ತೀನಿ. ಎಳೆ ರಂಗೋ ಚಿಕ್ಕೆ ರಂಗೋಲಿ ಒಂದು ಬಿಟ್ಟೆ, ಆ ಕಡೆ ಒಂದು ಬಿಟ್ಟಿದ್ದೀನಿ, ಈ ಕಡೆ ಒಂದು ಬಿಡ್ತಾಯಿದ್ದೀನಿ. ಯಾವ ನನಗೆ ಗ್ಯಾಪ್ ನೆನಪೈತೋ ಮಾತ್ರ ಬಿಡ್ತಾಯಿದ್ದೀನಿ. ಹಂಗೂ ನಗ್ತಾ ನಕ್ಕಂಡೇ ಹೇಳ್ದೆ, ನನಗೆ ಬರಲ್ಲಮ್ಮ ಬಿಡೋಕ್ಕೆ ಅಂದೆ. ಇಲ್ಲ ನಿನಗೆ ಬಂದವು ಬಿಟ್ಟೋಗವ್ವ ಅಂದರು. ಅದಕ್ಕೆ ಪಾಪ ಅವ್ರಿಗೂ ಬಿಟ್ಟವೇ ಬಿಡ್ತಾರಂತ ಅವರು ಏನು ಮಾಡೋಕ್ಕಾಗಲ್ಲ, ಕಲ್ತಿರಲ್ಲ, ನಮಗೂ ಕಲಿಯೋಕ್ಕೆ ಬರಲ್ಲ. ಏನೋ ಯಾವುದೋ ಒಂದು ಅಥವಾ ಟೆನ್ಷನ್ಗಳಿಗೆ ನಮಗೆ ಆ ಚುಕ್ಕೆ ರಂಗೋಲಿಗಳು ಒಂದಿನ ಕಲ್ತಿದ್ದು ಇನ್ನೊಂದು ದಿನ ಬರಲ್ಲ. ಯಾವ್ಯಾವ ಹಿಂಗೆ ಮೈಂಡ್ಗೆ ಇಕ್ಕೊಂಡಿರ್ತೀವಿ. ಹಾಗಾಗಿ ಏನೋ ನನಗೆ ಯಾವ ಮನಸ್ಸಿಗೆ ನಾನು ಚಿಕ್ಕ ಹುಡ್ಗಿಯಿಂದ ಯಾವ ಕಲ್ತಿದ್ದೀನೋ ಅವನ್ನೇ ನಾನು ಬಿಡೋದು ರಂಗೋಲಿಗಳು. ಅವೆಲ್ಲ ಅಂದರೆ ಎರಡು ರಂಗೋಲಿ ದೊಡ್ಡದಾಗಿ ಬಿಡ್ತಾಯಿದ್ದೆ. ಹದಿನೈದು ಹದಿನೈದು ಹದಿನೈದರಿಂದ ಎಂಟು ಎಂಟು ಚುಕ್ಕೆ ರಂಗೋಲಿ ಬಿಡ್ತಾಯಿದ್ದೆ. ಅದು ಮರ್ತು ಬಿಟ್ಟಿದ್ದೀನಿ ಇವಾಗ, ಅದು ಬರ್ತಾಯಿಲ್ಲ ನನಗೆ ರಂಗೋಲಿಗಳವು. ನನಗೆ ಸ್ವಲ್ಪ ಮೈಂಡ್ಗೆ ಏನಾದರೂ ಟೆನ್ಷನ್ಗಳು ಜಾಸ್ತಿಯಾಗಿ ನಾನೆಲ್ಲ ಅರ್ಧ ಮರ್ತೇ ಬಿಟ್ಟಿದ್ದೀನಿ ರಂಗೋಲಿಗಳು. ಹಿಂಗಾಗಿ ಇವಾಗ ಸುಮಾರು ಯಾವ ಚ ಎಳೆ ರಂಗೋಲಿ ಹಂಗೆ ಬಿಡ್ತೀನಿ. ದೇವಸ್ಥಾನದ ಹತ್ರ ರಂಗೋಲಿ ಬಿಡ್ತಾಯಿದ್ದೀನಲ್ಲ, ಎಷ್ಟು ಖುಷಿ ಆಗ್ತಾಯಿತ್ತು ನನಗೆ. ನೋಡಿ ನನ್ನ ರಂಗೋಲಿ ಇಷ್ಟೇ. ಕೆಟ್ಟದಾಗಿ ಯಾರೋ ಕಮೆಂಟ್ ಹಾಕಬೇಡ್ರಿ ದಯವಿಟ್ಟು, ನನಗೆ ರಂಗೋಲಿ ಬರಲ್ಲ.
ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರಿಗೆಲ್ಲ ನನ್ನ ಚಾನಲ್ ಇಷ್ಟ ಆಗುತ್ತೆ ಅವರೆಲ್ಲ ಶೇರ್ ಮಾಡಿ. ದಯವಿಟ್ಟು ನಿಮ್ಮ ನಿಮಗೇನಾದರೂ ನಿಮ್ಮ ಅಭಿಪ್ರಾಯ ಏನಿದ್ರೂ ಕಮೆಂಟ್ ಬಾಕ್ಸ್ ಓಪನ್ ಇದೆ, ಕಮೆಂಟ್ ಮಾಡಿ. ನಮ್ಮ ಅಜ್ಜಯ್ಯನ ಗುಡಿನ, ಈ ಅಜ್ಜಯ್ಯನ ಗುಡಿನ ಎಲ್ಲರೂ ತುಮಕೂರು ಸುತ್ತಮುತ್ತ ಇರೋರು ಆಲ್ಮೋಸ್ಟ್ ನೋಡಿರ್ತೀರ. ಅಂದರೆ ಎಲ್ಲರೂ ನೋಡಿರ್ತೀರ ಅಜ್ಜಯ್ಯನ ಗುಡಿನ, ಯಾರೂ ನೋಡ್ದಂಗಿರಲ್ಲ. ಆದರೂ ಕೆಲವು ಜನ ನೋಡ್ದಂತಾರೆ, ಈಗ ನನ್ನಂಥವ್ರು ಇರ್ತಾರಲ್ವ ನೋಡ್ದಂಗೆ. ನಾನು ನೋಡೇ ಇರಲಿಲ್ಲ. ಯಾವುದೋ ಒಂದು ಇದರಲ್ಲಿ ನಾನು ಯೂಟ್ಯೂಬಲ್ಲೋ ಇನ್ಸ್ಟಾಗ್ರಾಮಲ್ಲೋ ನೋಡಿ ನಾನು ಇಲ್ಲಿಗೆ ಬಂದಿದ್ದು, ನನಗೂ ಗೊತ್ತಿರಲಿಲ್ಲ. ಹಂಗೆಲ್ಲ ಯಾರಾದರೂ ನೋಡಿರ್ತೀರ ಬಂದು ಬನ್ನಿ ಅಜ್ಜಯ್ಯನ ಗುಡಿಗೆ, ಒಳ್ಳೇದಾಗಲಿ ಎಲ್ಲರಿಗೂ. ಹ್ಞೂ ನಾನು ನೋಡಿರಲಿಲ್ಲ, ನಾನು ಯೂಟ್ಯೂಬ್ ನೋಡೇ ಬಂದಿದ್ದು ಇಲ್ಲಿಗೆ. ನನಗೇನು ಗೊತ್ತಿರಲಿಲ್ಲ ಪ್ಲೇಸ್ಗಳೆಲ್ಲ ಇಲ್ಲೆಲ್ಲವೆ ಅಂತ. ಈ ರೋಡು ಇವಾಗ ಅಜ್ಜಯ್ಯನ ದೇವಸ್ಥಾನಕ್ಕೆ ಹೋಗೋ ರೋಡು ಊಳ್ಗೆರೆಗೂ ಹೋಗುತ್ತಿದ್ದು. ಆಮೇಲೆ ಈ ಕಡೆ ಇದು ಇದೆ ವುಡ್ಲ್ಯಾಂಡ್ಸು ಅಂತ, ಅದಕ್ಕೂ ಹೋಗುತ್ತೆ ಈ ರೋಡು. ಎಲ್ಲ ಈ ಕಡೆಯಿಂದ ಹೋಗ್ಬೋದು. ಮತ್ತು ಇಲ್ಲಿ ಒಂದು ನಂಜುಂಡೇಶ್ವರ ದೇವಸ್ಥಾನ ಅಂತ ಐತೆ ಅಜ್ಜಯ್ಯನ ಮೈದಾಳದಲ್ಲಿ ನಂಜುಂಡೇಶ್ವರ ದೇವಸ್ಥಾನ ಎಲ್ಲರೂ ನೋಡೋರೆ, ಗೊತ್ತಿರುತ್ತೆ. ಆದರೂ ನಾನು ಇನ್ನೊಂದ್ಸಲ ಅಲ್ಲಿಗೆ ಹೋದಾಗ ಇನ್ನೊಂದ್ಸಲ ಬಂದು ಅದನ್ನು ಒಂದು ವೀಡಿಯೋ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ, ಅಲ್ಲಿಗೊಂದ್ಸಲಿ ಹೋಗಿ ಬರಬೇಕು ಅಂತ. ನೋಡಿ, ಇನ್ನೂ ಬಿಡ್ತಾನೆ ಇದ್ದೀನಿ ರಂಗೋಲಿ. ಇದು ಅಜ್ಜಯ್ಯನವ್ರ ಫೋಟೋ. ರಂಗೋ ಒಳಗೆ ಬಂದೆ, ಎಲ್ಲ ರಂಗೋಲಿ ಎಲ್ಲ ಬಿಟ್ಟು. ಇದು ಅಜ್ಜಯ್ಯನವ್ರ ಫೋಟೋ. ಇಲ್ಲಿ ಅಜ್ಜಯ್ಯನವರು ಕೂತವ್ರೆ. ಇದೇ ಒಂದು ದರ್ಶನ ಆಯಿತು, ಇವ್ರ ದರ್ಶನ ಆಯಿತು ನನಗೆ, ಸಾಕು. ಏನೋ ಪುಣ್ಯ ಇವತ್ತು ನೋಡಿದ್ದೀನಿ ಅವ್ರನ್ನ. ನಾನು ಸಂಕ್ರಾಂತಿ ಹಬ್ಬದ ದಿನವೇ ಹೊರಟಿದ್ದೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ, ಆದರೆ ಆಗಲಿಲ್ಲ ಸಂಕ್ರಾಂತಿ ಹಬ್ಬದ ದಿನ. ನಡ್ಕೊಂಡು ಬರ್ಬೋದು, ಏನು ಭಯ ಏನಿಲ್ಲ ಇಲ್ಲಿ. ಈ ದೇವಸ್ಥಾನಕ್ಕೆ ಬರೋಕ್ಕೆ ಭಯ ಅನಿಸಲ್ಲ, ನನಗೇನೋ ಭಯ ಅನ್ನಿಸ್ಲಿಲ್ಲ. ಕೆಲವು ಜನ ಹೊಸ್ದಾಗಿ ಬರೋರಿಗೆ, ನನಗೂ ಹೊಸ್ದಾಗಿ ನಾನು ಬಂದಿರೋದು, ಆದರೂ ನನಗೇನು ಭಯ ಅನ್ನಿಸ್ಲಿಲ್ಲ. ಯಾಕಂದರೆ ಏಕ ಮೇನ್ ರೋಡು, ಮತ್ತು ಜನಗಳು ಇರ್ತಾರೆ, ಆ ಕಡೆ ಈ ಕಡೆ ಜನಗಳು ಇದ್ದೇ ಇರ್ತಾರೆ, ಮನೆಗಳೈತೆ, ಮತ್ತು ತೋಟದ ಸಾಲು, ಏನು ಭಯ ಅನ್ನಿಸ್ಲಿಲ್ಲ ನನಗೆ. ಬಂದೆ ನಾನು. ಕೆಲವು ಜನ ಬರೋರಿಗೆ ಭಯ ಅನಿಸುತ್ತೇನೋ ಗೊತ್ತಿಲ್ಲ, ನನಗೇನೋ ಭಯ ಆಗಲಿಲ್ಲ. ಯಾಕಂದರೆ ನಾನು ಎಲ್ಗಾನ ಒಂದು ನಿರ್ಧಾರ ಮರ ಮಾಡಿ ಹೊರ್ಟ್ರೆ ಅಲ್ಲಿ ನಾನು ಭಯ ಪಡಲ್ಲ. ಯಾಕಂದರೆ ನನಗೆ ಆ ಜಾಗದ ಬಗ್ಗೆ ಅಷ್ಟೇ ನನಗೆ ಗಮನ ಇರುತ್ತೆ ಹೊರತು ನಾನು ಯಾವುದಕ್ಕೂ ಹೆದ್ರುಕೊಳ್ಳಲ್ಲ, ಯಾವುದಕ್ಕೂ ನಾನು ಭಯ ಪಡಲ್ಲ. ನೋಡಿ ಇಲ್ಲಿ ಕೂತವ್ರೆ. ಇದು ಹೆಣ್ದೇವ್ರು ಯಾವುದು ಅಂತ ನನಗೆ ಗೊತ್ತಿಲ್ಲ, ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ. ಇಲ್ಲಿ ನೋಡಿರೋ ಅಂಥವ್ರು, ಅಜ್ಜಯ್ಯನ ಗುಡೀಲಿ ನೋಡಿರೋ ಅಂಥವ್ರು ಹೆಣ್ದೇವ್ರು ಯಾವುದು ಅಂತ ಹೇಳಿ ಕಮೆಂಟ್ ಮಾಡಿರಿ. ಇವ್ರು ಮಾತ್ರ ಅಜ್ಜಯ್ಯ ಅಂತ ನಂಗೆ ಗೊತ್ತು, ಅವ್ರ ಹೆಣ್ದೇವ್ರು ಯಾವುದು ಅಂತ ನಂಗೆ ಗೊತ್ತಿಲ್ಲ. ನೋಡಿದ್ದು ಅವ್ರ ಪಾದುಕೆ. ಭಾನುವಾರದ ಪೂಜೆಗೆಲ್ಲ ರೆಡಿ ಮಾಡವ್ರೆ. ಭಾನುವಾರ ಬಂದಿದ್ದರೆ ದರ್ಶನ ಆಗೋದು ನನಗೆ, ಭಾನುವಾರ ಬರಲಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಇನ್ನೊಂದು ಸತಿ ಯಾವಾಗಾದರೂ ಬರ್ತೀನಿ ಅಂದ್ಬಿಟ್ಟು ಬಂತು ಬರೋದು ಆಯಿತು ಅಂದ್ಬಿಟ್ಟು ಬಂದೆ. ಇವಾಗ ದೇವ್ರ ದೇವಸ್ಥಾನಲೆಲ್ಲ ಮಾಡಿದೆ. ಇವರು ಅವರ ತಂಗಿ ಅಲ್ವಾ, ನನ್ನ ಕೈಯಾಗಳು ಬಳೆ ಸೈಡ್ ಬಳೆ ನೋಡಿ ನನಗೂ ಬಳೆ ತಂದು ಕೊಡಮ್ಮ ಆ ಥರ ಅಂದರು. ಸರಿ ಆಯಿತು, ದುಡ್ಡು ಕೊಡ್ತೀನಿ ತಂದ್ಕೊಡಿ, ಯಾವಾಗ ಬಂದರು ಅಂತ ಕೇಳ್ತಾವ್ರೆ. ಸರಿ ಆಯಿತು ಅಂತ ಹೇಳಿದೆ. ನಾನೊಂದು ವೀಡಿಯೋ ಮಾಡ್ಕೊತೀನಿ ಅಂದರೆ ಮಾಡ್ಕೊಳಮ್ಮ ಅಂದರು.
ಈ ಥರದ್ದು ತಂದ್ಕೊಡಮ್ಮ ಅಂತ ಹೇಳ್ತಾವ್ರು ನನಗೂ ಬಳೆನ. ನೋಡಿ, ಇದು ಕೆರೆ ಹತ್ರ ಬಂದ್ವಿ. ನೋಡಿ, ಇದು ಕೆರೆ, ಮೈದಾಳದ ಕೆರೆ. ಅಲ್ಲಿ ಹುಡುಗರು ಕ್ಲೀನ್ ಮಾಡ್ತಾಯಿದ್ರಲ್ಲ, ಆ ಹುಡುಗರು ನನ್ನ ಜೊತೇಲಿ ಬಂದರು. ಅಂದರೆ ನಾನು ಒಬ್ಬಳೇ ಅಂತ ಕರ್ಕೊಂಡು ಹೋಗ್ರಿ ಆಂಟಿ ಒಂದೇ ಹೋಗ್ತೈತಿ ಅಂದ್ರೆ ಅವಕ್ಕ ಬಂದರು ನನ್ನ ಜೊತೇಲಿ ಪಾಪ ಹುಡುಗರು. ನೋಡಿ, ಅವ್ರು ಕರ್ಕೊಂಡು ಬಂದರು ನನ್ನನ್ನು ಇಲ್ಲಿಗೆ. ನನಗೂ ದಾರಿ ಗೊತ್ತಿರಲಿಲ್ವಲ್ಲ, ಕೆರೆ ಹತ್ರಕ್ಕೆ ಹೆಂಗೆ ಹೋಗೋದು ಅಂದ್ಬಿಟ್ಟು ಕರ್ಕೊಬಂದರು ಪಾಪ. ನೋಡಿ, ಇದು ಎಷ್ಟು ಚೆನ್ನಾಗೈತೆ ಕೆರೆ ಎಲ್ಲ. ಅಲ್ಲಿ ಬಸ್ತಿ ಬೆಟ್ಟ ಇಲ್ಲಿಗೆ ಕಾಣಿಸುತ್ತೆ, ಅಂದರೆ ಮಂದಾರಗಿರಿ ಇಲ್ಲಿಗೆ ಕಾಣಿಸ್ತೈತಿ, ಈ ಕೆರೆ ಹತ್ರನೇ ಕಾಣಿಸುತ್ತದು. ಆ ಬೆಟ್ಟದಲ್ಲಿ ನಿಂತ್ಕೊಂಡ್ರೆ ಅಜ್ಜಯ್ಯನ ಗುಡಿ ಕಾಣಿಸಲ್ಲ, ಅಂದರೆ ಸ್ವಲ್ಪ ಬಣ್ಣ ಬಣ್ಣ ಕಲರ್ ಕಾಣಿಸುತ್ತೆ ಅಷ್ಟು ಬಿಟ್ಟರೆ ಪೂರ್ತಿ ದೇವಸ್ಥಾನ ಕಾಣಿಸಲ್ಲ. ಇಲ್ಲಿಗೆ ಬಂದರೆ ಬಸ್ತಿ ಬೆಟ್ಟ ಕಾಣಿಸುತ್ತೆ. ಅಲ್ಲಿ ಕಾಣಿಸ್ತಾ ಇರೋದು ಬಸ್ತಿ ಬೆಟ್ಟ. ಕೆರೆ ನೀರು ನೋಡ್ರಿ ಈ ಥರ ಐತೆ ನೋಡಿ, ಎಷ್ಟು ಚೆನ್ನಾಗೈತೆ ಕೆರೆ. ಅಪ್ಪ ಕೆರೆ ಬುಡದಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ಕೊಳಕ್ಕೆ ಎಷ್ಟು ಖುಷಿ ಆಗ್ತೈತೆ. ನಾನು ಮೈದಾಳದ ಕೆರೆ ಒಂದು ನೋಡಿದ್ದಾಯಿತು, ಮತ್ತು ತುಮಕೂರು ಕೆರೆ ಒಂದು ನೋಡಿದ್ದೀನಿ. ಇನ್ನು ನಮ್ಮ ತುಮಕೂರು ಸುತ್ತಮುತ್ತಲ ಇನ್ನೂ ಯಾವ್ಯಾವ ಕೆರೆವೋ ನನಗೆ ಗೊತ್ತಿಲ್ಲ. ನೋಡೋಣ, ಅದೃಷ್ಟ ಇದರಲ್ಲೆಲ್ಲ ಹೋಗ್ಬಿಟ್ಟು ಬರೋಣ. ಇವಾಗ ಸದ್ಯಕ್ಕೆ ಇಲ್ಲಿಗೆ ಬಂದಿದ್ದೀನಿ. ಆ ಹುಡುಗರು ಏನು ಹೇಳಿರಪ್ಪ ನೋಡ್ರಿ, ಅಲ್ಲಿ ಕಾಣಿಸ್ತಾ ಜೂ ಮಾಡ್ತಾಯಿದ್ದೀನಿ ನೋಡಿ, ಅದೇ ಬಸ್ತಿ ಬೆಟ್ಟ. ಸುತ್ತಲೂ ಎಲ್ಲ ಬೆಟ್ಟ, ನೀರು ನೋಡ್ರಿ ಎಷ್ಟು ಚೆನ್ನಾಗೈತಿ. ಇಂಥ ಬಟ್ಟೆ ಒಗೆಯೋಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಮ್ಮೂರ ಹತ್ರ ಮುದ್ರಮಾಯನಪಾಳ್ಯ ಅಂತ ಒಂದು ಐತೆ, ನಮ್ಮ ತಾಯಿ ಊರ ಹತ್ರ. ಅಲ್ಲಿ ಕೆರೆಗೆ ಹೋಗಿ ನಾವು ಬಟ್ಟೆ ಹೊತ್ಕೊಂಡು ಅಪ್ಪ ಬಟ್ಟೆ ಒಗಿತಿದ್ರೆ ಎಷ್ಟು ಖುಷಿ ಆಗೋದು. ಕೆರೆ ನೋಡಿಬಿಟ್ರೆ ನಂಗೆ ಈಚೆಗೆ ಬರೋಕ್ಕೆ ಮನ್ಸು ಬರ್ತಿರ್ಲಿಲ್ಲ, ಅಷ್ಟು ಖುಷಿ. ನನಗೆ ಈಗಲೂ ಅಷ್ಟೇ ಕೆರೆಗಳು ಅಂದರೆ ಸಖತ್ ಇಷ್ಟ. ಕೆರೆ ಮ ಕೆರೆ ಹತ್ರ ನಿಂತ್ಕೊಂತೀನಿ, ಆದರೆ ಜಾಸ್ತಿ ಹತ್ರಕ್ಕೆ ಹೋಗಲ್ಲಪ್ಪ, ಭಯ. ಅಂದರೆ ನಾವು ಎಷ್ಟು ಇಷ್ಟಪಡ್ತೀವೋ ಅಷ್ಟೇ ದೂರದಲ್ಲಿರ್ಬೇಕಷ್ಟೇ, ಜಾಸ್ತಿ ನೀರು ಹತ್ರಕ್ಕೆ ಹೋಗೋದು ತಪ್ಪಲ್ವಾ. ನೋಡಿ ಇಲ್ಲಿ ನಿಂತ್ಕೊಂಡು ನಾನು ನನಗೆ ಫೋಟೋ ತೆಗೆದ್ರು ಹುಡುಗರು ಒಂದು, ಫೋಟೋ ತೆಗೀರಪ್ಪ ಅಂದೆ, ಫೋಟೋ ತೆಗೆದ್ರು. ನೋಡಿ ಈ ಹುಡುಗರು, ನಾನು ಒಂದು ಫೋಟೋ ತಕ್ಕೊಂಡೆ ಇರಲಿ ಅಂತ ಪಾಪ ಆಶ್ರಮದ ಹುಡುಗರು. ಆಮೇಲೆ ಬಂದೆ ಅಲ್ಲಿಂದ. ಇವಾಗ ಎಚ್ ಎಮ್ ಟಿ ಹತ್ರ ಇರೋ ಮಹಾವೀರ ಚಿರುಮುರಿ ಸ್ಟಾಲ್ ಇದು. ಎಚ್ ಎಮ್ ಟಿ ಹತ್ರ ರೈಲ್ವೆ ಗೇಟ್ ಎದುರುಗಡೆನೇ ಇದೆ ಇದು, ಎಚ್ ಎಮ್ ಟಿ ಹತ್ರ. ಇಲ್ಲಿ K N Rajanna bus stand. ಇಲ್ಲಿ ನೋಡಿ ನಮ್ಮ ಅಪ್ಪಣ್ಣನ ಫೋಟೋ ಹಾಕವ್ರೆ ನೋಡಿ. ನಾನು ಸುಮ್ಮನೆ ಹಂಗೆ ಮಾಡ್ಕೊತಿದ್ದೆ, ಅವಣ್ಣ ನೋಡ್ತಾ ಇತ್ತು. ಆಮೇಲೆ ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಣ್ಣ ಅಂದೆ. ಆಯ್ತಕ್ಕ ಮಾಡ್ಕ ವೀಡಿಯೋ ಅಂತು ಪರ್ಮಿಷನ್ ಕೊಡ್ತು, ಮಾಡ್ತಾಯಿದ್ದೀನಿ ವೀಡಿಯೋ. ಅವಣ್ಣ ನೋಡಿ ಆ ಥರ ಚುರುಮುರಿ ಎಲ್ಲ ಮಾಡ್ತಾಯಿದ್ದೆ ನಾನೆಲ್ಲ. ನೋಡಿ ಇದು K N Rajanna bus stand, H M T railway gate ಹತ್ರ ಇರೋದು.
ಇದ್ರ ಹೆಸರು ಬಂದರು ಮಿತ್ರ ಅಂತೆ. ಮಿತ್ರ ಅಂತ ನನ್ನ ಹೆಸರು ಕೇಳಿದ ಫಸ್ಟ್ ಟೈಮು. ನಾನು ಯಾವತ್ತೂ ಹೆಸರು ಕೇಳಿ ಅಂದರೆ ನಾನು ಯಾವಾಗ ಹೋದರೂ ಇಲ್ಲೇ ಚುರ್ಮುರಿ ತಗೊಂಡೋಗೋದು. ಚೆನ್ನಾಗಿ ಮಾಡ್ತಾರೆ ಚುರ್ಮುರಿ, ಸೂಪರಾಗಿರುತ್ತೆ ಇಲ್ಲಿ. ನಾನು ಯಾವಾಗನ ಎಚ್ ಎಮ್ ಟಿ ಸೈಡು ಬಂದಾಗ ಇಲ್ಲೇ ತಗೊಂಬರೋದು ಚುರ್ಮುರಿನ. ಎಚ್ ಎಮ್ ಟಿ ಕಡೆಯಿಂದ ಮನೆ ಕಡೆಗೆ ಹೋಗ್ಬೇಕು ಅಂದ್ರೂ ಇಲ್ಲೇ ತಗೊಂಡೋಗ್ತೀನಿ ನಾನು. ಅಂದರೆ ಎಚ್ ಎಮ್ ಟಿ ಸೈಡ್ ಬಂದಾಗ ಮಾತ್ರ ಈ ಕಡೆಗೆ ಬರ್ತೀನಿ, ಇಲ್ಲಿ ಬಂದು ತಗೊಂಡೋಗ್ತಿರ್ತೀನಿ. ಚೆನ್ನಾಗಿರುತ್ತೆ ಚುರ್ಮುರಿ ನೋಡಿ, ಈ ಥರದ್ದೆಲ್ಲ ಸಿಗುತ್ತಿಲ್ಲಿ. ನೋಡ್ಕೊಳ್ಳಿ, ಬನ್ನಿ ಎಚ್ ಎಮ್ ಟಿಗೆ. ನನ್ನ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.